ಯಲಹಂಕ ತಾಲೂಕು ಜಾಲ ಹೋಬಳಿ ಬಂಡಿಕೊಡಿಗೆಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಮೊದಲ ಸುತ್ತಿನ ಗ್ರಾಮ ಸಭೆಯನ್ನು ಆಯೋಜಿಸಲಾಯಿತು. ಗ್ರಾಮ ಸಭೆಯಲ್ಲಿ ಎರಡ್ ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಗ್ರಾಮ ಪಂಚಾಯಿತಿ ಆಡಳಿತ ವರದಿ, ಜಮಾ ಖರ್ಚು ಮಂಡನೆ, ಆಯವ್ಯಯ ಮಂಡನೆ, ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವರ್ಗ ಒಂದರ ಮತ್ತು ಹದಿನೈದನೇ ಹಣಕಾಸು ಯೋಜನೆಯ ಕ್ರಿಯಾ ಯೋಜನೆ ಹಾಗೂ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯ ಕ್ರಿಯೆ ಯೋಜನೆ ಮತ್ತು ಕಾಮಗಾರಿಗಳ ಆಯ್ಕೆ ಕುರಿತು ಚರ್ಚೆ ಮಾಡಲಾಯಿತು. ನಂತರ ವಿವಿಧ ಇಲಾಖೆಗಳ ಅಧಿಕಾರಿಗಳಿಂದ ತಮ್ಮ ಇಲಾಖೆಗೆ ಸಂಬಂಧಪಟ್ಟ ಮಾಹಿತಿಗಳನ್ನು ನೀಡಿದರು. ಇದೇ ವೇಳೆ ಅಂಗವಿಕಲರಿಗೆ ಶ್ರವಣ ಸಾಧನ, ಮಹಿಳೆಯರಿಗೆ ಉಚಿತ ಹೊಲಿಗೆ ಯಂತ್ರ ಮತ್ತು ಜಿಲ್ಲಾ ಹಾಗೂ ತಾಲೂಕು ಕ್ರೀಡಾಕೂಟಗಳಲ್ಲಿ ಭಾಗವಹಿಸಿದ್ದ ಶಾಲಾ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ಧನ ಮತ್ತು ಸ್ಮರಣೀಯ ಕಾಣಿಕೆಗಳನ್ನು ನೀಡಿ ಸನ್ಮಾನಿಸಲಾಯಿತು. ಈ ಗ್ರಾಮ ಸಭೆಯಲ್ಲಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ ಪವಿತ್ರ ಎನ್ ಸುಬ್ರಮಣಿ, ಉಪಾಧ್ಯಕ್ಷರಾದ ಶ್ವೇತಾ ವಿ ಚನ್ನಕೇಶವ, ಅಭಿವೃದ್ಧಿ ಅಧಿಕಾರಿಯಾದ ಪಿ ಎ ಪೂರ್ಣಚ್ಚ, ಕಾರ್ಯದರ್ಶಿ ಎ ಟಿ ಶಿವಣ್ಣ, ಜಿಲ್ಲಾ ಐಇಸಿ ಸಂಯೋಜಕರು ನವೀನ್ ಬಾಬು, ಗ್ರಾಮ ಪಂಚಾಯಿತಿ ಎಲ್ಲ ಸದಸ್ಯರು ಮತ್ತು ನೌಕರರು, ಸಾರ್ವಜನಿಕರು ಭಾಗವಹಿಸಿದ್ದರು.
ಕುಡಿಯೋ ನೀರು, ಬೀ ಬೀದಿ ದೀಪ, ಚರಂಡಿ ಸ್ವಚ್ಛತೆ ಇವೆಲ್ಲ ಕಾಮಗಾರಿ ಕಲ್ಸಿದ್ವಿ. ಕುಡಿಯೋ ನೀರು ಇವೆಲ್ಲ ನಾವು ಕ ಇದು ಮಾಡ್ತೀವಿ.
ಅಭಿವೃದ್ಧಿಗೆ.
ಇದರಲ್ಲಿ ಎಲ್ಲರೂ ಒಟ್ಟಿಗೆ ಸೇರ್ಕೊಂಡು ನಾವು ಮಾಡ್ತೀವಿ.
ಲಿಸ್ಟ್ ಎಲ್ಲರ ಹತ್ರನೂ, ಎಲ್ಲ ಸದಸ್ಯರ ಹತ್ರನೂ ತಗೊಂಡಿದ್ದೀರಿ. ವಾಟ್ಸಪ್ಗಳು ಮಾಡಿ ಎಲ್ಲ ಅವರ ಕಷ್ಟಗಳು, ಏನು ಕೆಲಸಗಳಿದೆ, ಆ ಕೆಲಸಗಳನ್ನೆಲ್ಲ ತಗೊಂಡು ಲೀಸ್ಟ್ ಮಾಡ್ಕೊಂಡಿದ್ದೀರಿ. ಅದೇ ಥರ ಆ ಆ ಥರನೇ ಎಲ್ಲ ಸರ್ವ ಸದಸ್ಯರ ಜೊತೆ ಸೇರಿ, ಅಧ್ಯಕ್ಷರ ಜೊತೆ ಸೇರಿ ಎಲ್ಲ ಕೆಲಸಗಳನ್ನೂ ಮಾಡ್ಕೊಂಡು ಹೋಗ್ತೀರಿ ಅಂತ ಹೇಳ್ತೀನಿ sir.
ಸಮಸ್ಯೆಗಳ ಪರಿಹಾರಕ್ಕೆ.
Mendu news network, ಸತ್ಯದ ಕನ್ನಡಿ.